ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to our YouTube channel. ಹೇಗಿದ್ರೆ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ mehndi ಕೋನ್ ಆಗಿರ್ಬೋದು ಅಥವಾ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡುವಂಥ mehndi ಪೌಡರ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು ಮನೇಲೇ, ಪೌಡರಿಂದ ಯಾವ ರೀತಿ ಕಲಿಸ್ಕೋಬೇಕು, ಅದಕ್ಕೆ ಏನೇನು ಹಾಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫುಲ್ಲು dark ಬರಬೇಕು ಕಲರು, ಆಮೇಲೆ ರೆಡ್ color ಚೆನ್ನಾಗಿ ಬರಬೇಕು, ಆಮೇಲೆ ಲಾಂಗ್ ಟೈಮ್ ಇರಬೇಕು ಅಂತ ಹೇಳಿದರೆ ಯಾವ ರೀತಿ ಕಲಿಸ್ಬೇಕು mehndi ಪೌಡರ್ನ ಮತ್ತು ಅದಕ್ಕೆ ಏನೇನು ಹಾಕಬೇಕಾಗತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮಾರ್ಕೆಟಲ್ಲಿ ತರುವಂಥ mehndi ಕೋನ್ಗಳಲ್ಲಾಗಿರ್ಬೋದು ಅಥವಾ ಪೌಡರಲ್ಲಾಗಿರ್ಬೋದು ಕೆಮಿಕಲ್ಸ್ ಇರುತ್ತೆ. ಹಾಗಾಗಿ ಅದು ನ್ಯಾಚುರಲ್ಲಾಗಿ ಇರೋದಿಲ್ಲ, ಕೆಮಿಕಲ್ಸ್ ಇರುತ್ತೆ. ಅದರಲ್ಲಿ ನಮ್ಮ ಹೇರ್ಸಿಗೆ ಅಪ್ಲೈ ಮಾಡಿದರೂ ಕೂಡ ಸೈಡ್ ಎಫೆಕ್ಟ್ ಇರುತ್ತೆ. ಮತ್ತು ಕೈಗೆ mehndi ಕೋನ್ ಹಾಕೋಣೋದ್ರಿಂದನೂ ಸೈಡ್ ಎಫೆಕ್ಟ್ ಆಗುತ್ತೆ. ಈ ಥರ ಮನೇಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದು ಎಕ್ಸ್ಟ್ರಾ dark color ಬರಬೇಕು ಅಂದರೆ ಈ ಮೆಥಡ್ನ ಯೂಸ್ ಮಾಡಬೇಕು. 2 ಸ್ಪೂನ್ ಸಕ್ಕರೆ ಮತ್ತು 2 ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾರ್ಮಲಿ mehndi ಕಲಿಸ್ತಾರೆ ಅಲ್ವಾ, ಅದರಲ್ಲಿ ಸ್ವಲ್ಪ ಟೀ ಪೌಡರು, ನಿಂಬೆ ರಸ ಈ ಥರ ಇದ್ದರೆ ಸಾಕಾಗುತ್ತೆ. ಬಟ್ ಎಕ್ಸ್ಟ್ರಾ ಕಲರ್ಗೋಸ್ಕರ ಅಂದರೆ dark ಕಲರ್ಗೋಸ್ಕರ ನಾನಿಲ್ಲಿ ಈ ಮೆಥಡ್ನ ಯೂಸ್ ಮಾಡ್ತಾ ಇರೋದು. ಸಕ್ಕರೆ ಮತ್ತು ಟೀ ಪೌಡರ್ನ ಈ ರೀತಿ ಸೆಂಟ್ರಲ್ಲಿ ಗ್ಯಾಪ್ ಬಿಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಬೌಲ್ನ ಇಟ್ಕೋಬೇಕು. ಇದು ಸಿಲ್ವರ್ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು, ಆಮೇಲೆ ಸ್ಟೀಲ್ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ಇನ್ನೊಂದೇನಪ್ಪ ಅಂತ ಹೇಳಿದರೆ ಪಾತ್ರೆ ಸ್ವಲ್ಪ ಸೀದು ಹೋಗುತ್ತೆ, ಬೈಕೋಬೇಡಿ ಯಾರು. ಯೂಸ್ ಮಾಡದೇ ಇರುವಂಥ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ಸಕ್ಕರೆ ಟೀ ಪುಡಿ ಹಾಕಿರ್ತೀವಿ ಅಲ್ವಾ, ಅದಕ್ಕೆ ನೀರು ಹಾಕಿಲ್ಲ ಏನಿಲ್ಲ, ಅದು ಹಂಗೆ ನಾವು ಗ್ಯಾಸ್ ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ಅದ್ರ ಮೇಲೆ ಒಂದು ನೀರು ತುಂಬಿರುವಂಥ ಪಾತ್ರೆ ಕೂಡ ಇಡ್ತಾಯಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ಇದನ್ನ ಓಪನ್ ಮಾಡಿದ್ವಿ ಅಂತ ಹೇಳಿದರೆ ಸಕ್ಕರೆ ಟೀ ಪುಡಿದು ಆವಿಯಾಗಿ ನಾವೊಂದು ಬೌಲ್ ಇಟ್ಟಿರ್ತೀವಲ್ವ, ಆ ಬೌಲಿಗೆ ಸೇರಿಕೊಂಡಿರುತ್ತೆ ಕಲರೆಲ್ಲ. ನೋಡಿ ಈ ರೀತಿ ಆಗಿದೆ. 5 ನಿಮಿಷ, ಒಂದು 5 ನಿಮಿಷ ಬಿಟ್ಟರೆ ಸಾಕಷ್ಟೇ, ಜಾಸ್ತಿ ಹೊತ್ತು ಬಿಡೋ ಅವಶ್ಯ ಇಲ್ಲ. ನೋಡಿ ಸಕ್ಕರೆ ಟೀ ಪುಡಿ ಯಾವ ಥರ ಸೀದೋಗಿದೆ ಮತ್ತು ಅದರ color ಮಾತ್ರ ನೋಡಿ ಬೌಲಲ್ಲಿ ಆವಿಯಾಗಿ ಬಂದಿರುವಂಥ ಕಲರಿಂಗು ಬೌಲಲ್ಲಿದೆ. ಇದು ಒಂದು 5 ನಿಮಿಷ ತಣ್ಣಗಾಗಲಿಕ್ಕೆ ಬಿಡೋಣ.
ಎಕ್ಸ್ಟ್ರಾ color ಬೇಕಂದ್ರೆ ಮಾತ್ರ ಇದನ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ನೆಕ್ಸ್ಟು ಮೆಥಡ್ ಹೇಳ್ತೀನಲ್ವ, ಅಷ್ಟು ಮಾಡಿಕೊಂಡ್ರೆ ಸಾಕು. ನಿಮಗೆ ಎಕ್ಸ್ಟ್ರಾ color ಬೇಕು ಅಂತ ಹೇಳಿದ್ರೆ ಮಾತ್ರ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಒಂದು ಪಾತ್ರೆಗೆ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡ್ರೆ ಸಾಕು mehandi ಕಲಸಲಿಕ್ಕೆ. ಮತ್ತು 2 ಸ್ಪೂನಷ್ಟು ಟೀ ಪೌಡರ್, ಒಂದು 3ರಿಂದ 4 ಲವಂಗ ಕೂಡ ಹಾಕ್ಕೋಬೇಕು. ಇದು ಕೂಡ color ತುಂಬ ಚೆನ್ನಾಗಿ ಬರುತ್ತೆ. ಲವಂಗ ಹಾಕೋದ್ರಿಂದ color ತುಂಬ ಚೆನ್ನಾಗಿ ಬರುತ್ತೆ. ಇದು ಕೈಗೆ ನಾವು ಡಿಸೈನ್ ಕೂಡ ಹಾಕೋಬೋದು, ಇದನ್ನು ಹೇರ್ಸ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು. color ತುಂಬ ಚೆನ್ನಾಗಿ ಬರ್ಗಂಡಿ color ಬರುತ್ತೆ ಹೇರ್ಸ್ ಎಲ್ಲ. ನೋಡಿ, ಚೆನ್ನಾಗಿ ಕುದೀತಾ ಇದೆ ನೀರಿವಾಗ. ಟೀ ಪೌಡರು ಮತ್ತು ನೀರು, ಲವಂಗ, ಇದು ಒಂದು 2-3 ನಿಮಿಷ ಕುದೀತು ಅಂದರೆ ಸಾಕಾಗುತ್ತೆ. ಜಾಸ್ತಿ ಏನು ಕುದಿಸುವಂಥ ಅವಶ್ಯ ಇಲ್ಲ. ಒಂದು 2-3 ನಿಮಿಷ color ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ನೋಡಿ, color ಯಾವ ಥರ ಬಂದಿದೆ. ಟೀ ಪೌಡರು ಮತ್ತು ಲವಂಗ ಹಾಕಿರೋದ್ರಿಂದ color ತುಂಬ ಚೆನ್ನಾಗಿ ಬಂದೈತೆ ನೀರಿದು. ಇದನ್ನ ಇವಾಗ ಸೋಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಬೌಲ್ ತೊಗೊತಾ ಇದ್ದೀನಿ. ಈ ಬೌಲಿಗೆ ಇವಾಗ ನಾನು mehndi ಪೌಡರ್ನ ಹಾಕ್ತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು mehndi ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾನು ಇದನ್ನು ಕೈಗೆ ಸ್ವಲ್ಪ ಕೋನ್ ಸ್ವಲ್ಪ ಕೈಗೆ ಡಿಸೈನ್ಗೆ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಯೂಸ್ ಮಾಡಿಕೊಂಡ್ರೆ ಇನ್ನು ಉಳ್ಕಿದ್ದು ಹೇರ್ಸ್ಗೆ ಅಪ್ಲೈ ಮಾಡ್ಕೊತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದು ಪೌಡರ್ ಸಹ ನೀವು ಮಾರ್ಕೆಟಲ್ಲಿ ಸಿಗುವಂಥ ನೂಪುರ್ ಆಗಿರ್ಬೋದು ಅಥವಾ ಸಿಂಗ್ ಈ ಥರ ಎಲ್ಲ ಬರುತ್ತೆ. ಬಟ್ ನಾನಿಲ್ಲಿ ಕುಲ್ಲಾ ಪೌಡರ್ ಸಿಗುತ್ತೆ, ಅಂದರೆ ಸಪ್ರೇಟ್ ಪೌಡರ್ ಸಿಗುತ್ತೆ, 1/4 kg ಅರ್ಧ kg ಈ ಥರ ಒಂದು 20 ರೂಪಾಯಿ ತಂದರೆ ಸಾಕಾಗುತ್ತೆ. ಆ ಥರ ಕುಲ್ಲಾ ಪೌಡರ್ ತೊಗೊಂಬಂದಿದ್ದೀನಿ. ಅದಕ್ಕೆ ಇವಾಗ ಟೀ ಪೌಡರು ಮತ್ತು ಲವಂಗದ್ದು ಕುದಿಸಿದ್ವಲ್ಲ ಡಿಕಾಷನ್ನು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು mehndi ಕೋನ್ ರೆಡಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ನೀರಾಗಿ ಮಾಡ್ಕೋಬಾರ್ದು. ಇದು ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ಅರ್ಧ ನಿಂಬೆಹಣ್ಣನ್ನ ಹಾಕ್ಕೊತಾ ಇದ್ದೀನಿ.
ನಿಂಬೆ ರಸನೂ ಕೂಡ ಅಷ್ಟೇ ಕಲರ್ ಚೆನ್ನಾಗಿ ಬರಲಿಕ್ಕೆ ಇದು ಒಂದು ಹೆಲ್ಪ್ ಮಾಡುತ್ತೆ. ಆಮೇಲೆ ನಾವು ಹೇರ್ಸಿಗೆ ಅಪ್ಲೈ ಮಾಡೋದ್ರಿಂದ ಹೇರ್ಸ್ ಕೂಡ ಶೈನಿಂಗ್ ಆಗಿ ಇರುತ್ತೆ. 2 in 1 ಅಂತ ಹೇಳ್ಬೋದು ಇದು mehndi ಪೌಡರ್ ನಾನು ಕಲಿಸ್ತಾ ಇರೋದು ಇವಾಗ. ಹೇರ್ಸ್ಗೆ ಅಪ್ಲೈ ಮಾಡ್ಕೋಬೋದು, ಮತ್ತು mehndi ಕೋನ್ ಮಾಡಿಕೊಂಡು ಕೈಗೆ ಡಿಸೈನ್ ಕೂಡ ಹಾಕೋಬೋದು. ಕೆಲವೊಬ್ಬರು ಇದಕ್ಕೆ ಮತ್ತೆ ಕಾಫಿ ಪೌಡರ್ ಅದು ಇದು ಮಿಕ್ಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಇಷ್ಟೇ ಸಿಂಪಲ್ಲಾಗಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾವು ಮಾಡಿಟ್ಟಿದ್ವಲ್ಲ ಕಲರು, ಸಕ್ಕರೆ ಮತ್ತು ಟೀ ಪೌಡರ್ದು ಆವಿ ಆಗಿರುವಂಥ ಕಲರ್ ಇರುತ್ತಲ್ವ, ಈ ಕಲರ್ನ ಎಕ್ಸ್ಟ್ರಾ ಕಲರ್ ಬರೋಕ್ಕೋಸ್ಕರ ಈ ಕಲರ್ನ ಅದ್ರ ಜೊತೆ ಮಿಕ್ಸ್ ಮಾಡೋಣ. ಇನ್ನೊಂದೇನಪ್ಪ ಅಂತ ಹೇಳಿದರೆ ಮುಸ್ಲಿಮ್ಸು ಯೂಸ್ ಮಾಡ್ತಾರೆ ಜಾಸ್ತಿ, ಈ ಥರ ಮಾಡಿಕೊಂಡು ಯೂಸ್ ಮಾಡ್ತಾರೆ ಅವರು. ಅಂದರೆ ಆಲ್ತಾ ಅಂತ ಹೇಳಿ ಮಾಡ್ಕೊತಾರೆ ಅವರು. ಹೊರಗಡೆನೂ ಸಿಗುತ್ತೆ ರೆಡಿ, ಮನೇಲಿ ಮಾಡ್ಕೊಳ್ಳೋದಾದರೆ ಈ ಥರ ಮಾಡ್ತಾರೆ ಅವರು. ಫುಲ್ ಅಂದರೆ full dark colour, red colour ಬಂದಿರುತ್ತೆ mehndi ಅವ್ರದ್ದು. ಇದೇ ಸೀಕ್ರೆಟ್ ಅವ್ರದ್ದು. ಇದನ್ನು ಈ ಥರ ಯೂಸ್ ಮಾಡೋದ್ರಿಂದ ಅವ್ರಿಗೆ mehndi ಅಷ್ಟು ಕಲರ್ ಬಂದಿರುತ್ತೆ. ಇದನ್ನು ಇವಾಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಲಸಿಟ್ಟಿರುವಂಥ ಮೆಹಂದಿಗೆ ಈ ಕಲರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಾರ್ವಾಡೀಸು ಕೂಡ ಬೇರೆ, ಅದು ಒಂದು ಮೆಥಡ್ ಇದೆ. ಮಾರ್ವಾಡೀಸು ಕೂಡ ಬೇರೆ ಥರ mehndi ಕಲಿಸ್ತಾರೆ ಅವರು ಕೂಡ. ಕೋನ್ಗಳೆಲ್ಲ ಮನೇಲೇ ರೆಡಿ ಮಾಡ್ತಾರೆ. ತುಂಬ ಚೆನ್ನಾಗಿ ಕಲರ್ ಕೊಡುವಂಥ mehndi ಕೋನ್ನ ನ್ಯಾಚುರಲಾಗಿ ಮನೇಲೇ ಯಾವ ಕಲರ್ ಹಾಕ್ದೇ ಮನೇಲೇ ರೆಡಿ ಮಾಡ್ತಾರೆ. ನೆಕ್ಸ್ಟ್ ನೋಡ್ತೀನಿ, ಕೇಳ್ತೀನಿ. ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಮಾರ್ವಾಡಿ, ಅವರು ರೆಡಿ ಮಾಡ್ತಾರೆ ಈ ಥರ ಕೋನೆಲ್ಲ ಕಲರ್ ಹಾಕಿ ಮನೆಯಲ್ಲೇ mehndi ಕೋನ ಚೆನ್ನಾಗಿ ಕಲರ್ ಬರುವಂಥ mehndi ಕೋನ್ಗಳನ್ನು ರೆಡಿ ಮಾಡ್ತಾರೆ. ಅವ್ರ ಕಡೆ ಕೇಳಿಕೊಂಡು ಒಂದು ಸಲ ಅದು ಒಂದು ವೀಡಿಯೋನ ಮಾಡ್ತೀನಿ, ಅವ್ರು ಯಾವ ಥರ ಡಿಫ್ರೆಂಟಾಗಿ ಮಾಡ್ಬೋದು ಅಂತ ನೋಡೋಣ. ಈ ಥರ ಕಲಸಿ ಒಂದು ನೈಟ್ ಪೂರ್ತಿ ಹಾಗೆ ಬಿಟ್ಟು ಬೆಳಗ್ಗೆ ನೋಡಿ, ಬೆಳಗ್ಗೆ ಈ ಥರ ಆಗಿದೆ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಕಲರ್ ನೋಡಿ ಯಾವ ಥರದ ಮೇಲ್ಗಡೆ ಒಂದು ಕಲರ್ ಇದೆ. ಇದನ್ನ ಇವಾಗ ಒಂದು ಕೋನ್ ಅಂದರೆ ಪ್ಲಾಸ್ಟಿಕ್ ಕವರ್ಗೆ ನಾವು ಕೋನ್ ಥರ ರೆಡಿ ಮಾಡ್ಕೋಬೋದು.
ಇದನ್ನು ಕೋನ್ ಥರ ಮಾಡಿಕೊಂಡು ಕೈಗೆ ಡಿಸೈನ್ಸ್ ಹಾಕೊಳ್ಳೋಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ಕೂದಲಿಗೆ ಕೂಡ ಅಪ್ಲೈ ಮಾಡ್ಕೋಬೋದು. ಕೂದಲಿಗೂ ಕೂಡ ಅಪ್ಲೈ ಮಾಡಿದರೆ 1ರಿಂದ 2 ತಾಸು ಮಿನಿಮಮ್ ಬಿಡಬೇಕಾಗುತ್ತೆ. ಬಿಟ್ಟು ಹೇರ್ ವಾಶ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಹೇರ್ಸ್ ತುಂಬ ಚೆನ್ನಾಗಿರುತ್ತೆ ಮತ್ತು ಶೈನಿಂಗ್ ಹೇರ್ಸ್ ಕೂಡ ಇರುತ್ತೆ. ಆಮೇಲೆ ಬರ್ಗಂಡಿ color ಬರುತ್ತೆ ಹೇರ್ಸು. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.